ಹೆಮ್ಮೆ. ಇವತ್ತ ಮರೆಯಾದದ್ದು ನಕ್ಷತ್ರ ಒಮ್ಮೆ ನಮ್ಮಲೆ ಚಿಮ್ಮಿ ಭೂಮಿಗೆ ಬಂದಂಗೆ ಆಗ್ಬಿಟ್ಟದೆ ಮನುಷ್ಯನಿಗೆ.
ನಿನ್ನೆದ ಮೊನ್ನೆ ಮಾಂತೇಶ್ ಬೀಳಗಿ ಸಾಹೇಬರು ನನಗೆ, ಕೊರತೆ ಸರ್ಗೆ, ಹೊಸ ಸರ್ಗೆ, ನಾವೆಲ್ಲ ಕಲಿಸಿದ ಗುರುಗಳು ಮತ್ತು ನನ್ನ ಗುರು ಚಿಕ್ಕನವ್ರ ಸರ್ಗೆ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಅಣ್ಣನ ಮಗಳ ಒಂದು ಕಾರ್ಯಕ್ರಮ ಇದೆ, ಮಾತುಕತೆ ಇದೆ. ಎಲ್ಲಿ ಎಲ್ಲಿ ಸರ್ ಅದು?
ಇಳಕಲ್.
ಇಳಕಲ್ದಲ್ಲಿ. ನೀವು ದಂಪತಿ ಸಮೇತವಾಗಿ ಬರಬೇಕೆಂದು ನಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದರು. ಪರಿಸ್ಥಿತಿ ಈ ಒಂದು ಮಟ್ಟವನ್ನು ತಲುಪುತ್ತಿದೆ ಎಂದು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದ್ದರಿಂದ ದೇವರು ನಮ್ಮ ಸಾಹೇಬರಿಗೆ ಒಂದು ಶಾಂತಿಯನ್ನು ಕೋರಲೆಂದು ನಾವೆಲ್ಲರ ಪರವಾಗಿ ಬೇಡಿಕೊಳ್ತೇನೆ. ಇನ್ನೊಂದು ಇದಕ್ಕಿಂತ ಮುಖ್ಯವಾಗಿ ಒಂದು ಮುಖ್ಯವಾದ ವಿಷಯವನ್ನು ಹೇಳ್ತೀನಿ ಸರ್.
ನಿನ್ನೆ ಫೋನ್
ರಾಮದುರ್ಗದಲ್ಲಿ ರಾಮದುರ್ಗದಲ್ಲಿ ಸರ್, ಯಾವಾಗ ಮಾಂತೇಶ್ ಬೀಳಗಿ ಅವರು ಇಲ್ಲಿ ಬರ್ತಿದ್ರು, ಆವಾಗ ಯಾವುದೇ ಥರದ ಪಕ್ಷ ಇಲ್ಲ, ಜಾತಿ ಇಲ್ಲ, ಧರ್ಮವಿಲ್ಲ.
ರಾತ್ರಿ ಇಪ್ಪತ್ತ್ಮೂರು ಇಪ್ಪತ್ತು ಹತ್ತು ಇಪ್ಪತ್ನಾಲ್ಕು ನನಗೆ.
ಅನೇಕ ಮುಸ್ಲಿಂ ಹುಡುಗರು ಬಂದು ಮಾಂತೇಶ್ ಬೀಳಗಿ ಅವ್ರ ಕಡೆಗೆ ತಮ್ಮ ಕಂಪ್ಲೇಂಟನ್ನು ಹೇಳ್ತಿದ್ರು. ಇಮಿಡಿಯೇಟ್ಲಿ ಅವರು ಫೋನ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡ್ತಿದ್ದರು ಸರ್. ನಾನು ಮುಂದೆ ನಾನು ಕಣ್ಮುಂದೆ ಆಗಿದೆ ಇದು, ಇಂತಿಂಥ ಹುಡುಗರಿಗೆ ಅನ್ಯಾಯವಾಗ್ತಾ ಇದೆ, ನೀವು ಬಗೆಹರಿಸ್ಬೇಕಂತ. ಅಂದರೆ ಯಾವುದೇ ಜಾತಿ ಅವ್ರ ಕಡೆ ಇರಲಿಲ್ಲ, ಧರ್ಮ ಇರಲಿಲ್ಲ. ಏನಂತಂದರೆ ಏನು ಸಹಬಾಳ್ವೆ, ಸಮಪಾಲು ಏನಂತೀವಿ ಸರ್, ಅದು ಅವರಲ್ಲಿ ಇತ್ತು.
ಸೊ ಇದಿಷ್ಟು.